ಇಂದಿನ ಈ ವಿಶೇಷ ಸಂದರ್ಭ ಹಾಗೂ ಸಂಭ ಸಂಭ್ರಮಕ್ಕೆ ಕಾರಣರಾದ ಆಯುಷ್ಮಾನ್ ಶ್ರೀ ಬುದ್ಧಪ್ರಿಯ ಗಂಗಾಧರ್ ಮಾವಳ್ಳಿರವರಲ್ಲಿ ನಮ್ಮೊಂದಿಗೆ ತಮ್ಮ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಬೇಕೆಂದು ಕೋರುತ್ತೇನೆ.
ಜೈ ಭೀಮ್, ನಮೋ ಬುದ್ಧಾಯ. ಜಲ ಸ್ವಾತಂತ್ರ್ಯ ಎಂಬ ಪುಸ್ತಕವನ್ನು ಲೋಕಾರ್ಪಣೆ ಮಾಡಲು ಸಾಕ್ಷಿಯಾಗಿ ಬಂದಿರುವ ನಿಮ್ಮೆಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.
ಒಂದು ನಿಮಿಷ ಸ್ನೇಹಿತರೆ, ಇನ್ನು ಒಂದು ಮಾತು ಮುಖ್ಯವಾದ ಮಾತು ಹೇಳಬೇಕು, ಕ್ಷಮಿಸ್ಬೇಕು. ಇದನ್ನು ನಾನು ನಮ್ಮ ಮನೆಗೆ ಬಂದು ಹೋದರು ಗಂಗಾಧರ್ ಅಂತ ಹೇಳೋ ನೆಪದಲ್ಲಿ ಇದ್ರ ಬಗ್ಗೆ ಬರೀತಾ ವಾಟ್ಸಪ್ನಲ್ಲಿ ಒಂದಷ್ಟು ನನ್ನ ಸ್ನೇಹಿತರಿಗೆ ಅದರ ಸುದ್ದಿಯನ್ನು ಕಳಿಸಿದ್ದೆ ನಾನು. ಆಗ ಒಬ್ಬ ಉಳಿದ ವಿವರ ಆಮೇಲೆ ಹೇಳ್ತೇನೆ. ಒಬ್ಬ ಡಾಕ್ಯುಮೆಂಟ್ರಿ ಫಿಲ್ಮ್ ಮೇಕರು ಒಬ್ಬ ಡಾಕ್ಯುಮೆಂಟ್ರಿ ಫಿಲ್ಮ್ ಮೇಕರು ಪಾಷ್ ಅವರು ಇದ್ರ ಮೇಲೆ ಒಂದು ಸಾಕ್ಷ್ಯಚಿತ್ರ ಮಾಡಿದರೆ ಹೇಗೆ ಅಂತ ಕೇಳಿದರು. ಬನ್ನಿ ಅಂತ ಕೇಳಿದ್ದೇನೆ. ನಮಸ್ಕಾರ.
ಹಾಗೂ ವೇದಿಕೆ ಅಲಂಕರಿಸಿರುವ ನನ್ನ ಹಿರಿಯರು, ನನ್ನ ನೆಚ್ಚಿನ ಗುರುಗಳು ಎಲ್ಲರೂ ಕೂತಿದ್ದಾರೆ, ಎಲ್ರಿಗೂ ನಮಸ್ಕಾರ ತಿಳಿಸುತ್ತಾ, ನನಗೆ ಭಾಷಣ ಮಾಡಿ ಅಭ್ಯಾಸ ಇಲ್ಲ, ಇದೇ ಮೊದಲನೇ ಬಾರಿಗೆ ವೇದಿಕೆ ಹಂಚಿಕೊಂಡಿದ್ದೇನೆ. ಇದೇ ನಮ್ಮ ಮೊಟ್ಟ ಮೊದಲನೇ ಭಾಷಣ. ದಯವಿಟ್ಟು ಏನಾದರೂ ತಪ್ಪಿದ್ದರೆ ಕ್ಷಮಿಸಿ ಎಂದು ಮನವಿ ಮಾಡಿಕೊಳ್ತಾ, ಸ್ನೇಹಿತರೆ, ಜಲ ಸ್ವಾತಂತ್ರ್ಯ ಎಂಬ ಪುಸ್ತಕ ಇವು ಈ ದಿನ ಈ ವೇದಿಕೆ ಮೇಲೆ ಇದೆ ಅಂದರೆ, ಅದಕ್ಕೊಂದು ನಾನು ಮೊದಲು ಒಂದು ನಾನು ವಿಷ್ಣುವರ್ಧನ್ ಅಭಿಮಾನಿ ಆಗಿದ್ದು, ನಾಗರಾವ್ ಚಿತ್ರಕ್ಕೆ ಒಂದು ಮರು ಸಾಹಿತ್ಯ ಮರುಜೋಡಣೆ ಮಾಡಿಕೊಂಡು ಒಂದು ಒಂದು ರೆಕಾರ್ಡಿಂಗ್ ಮಾಡೋಣ ಅಂತ ನಾನು ಮನಸ್ಸು ಸ್ಟುಡಿಯೋ ಬುಕ್ ಮಾಡಿಬಿಟ್ಟಿದ್ದೆ. ನಮ್ಮ ಅಕೌಂಟ್ ಸೂಪರಿಂಟೆಂಡೆಂಟ್ ಮುರಳೀಕೃಷ್ಣ ನಾಗಚಕ್ರ ಮತ್ತು ನಮ್ಮ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ರವಿ ಸುರೇಂದ್ರ ಬಾಬು ಸುರೇಂದ್ರ ಅವ್ರ ಜೊತೆ ಸೇರಿಕೊಂಡು ಮಾತಾಡಿ ಆಡಿಯೋ ರೆಕಾರ್ಡಿಂಗ್ ಮಾಡೋಕ್ಕೆ ಎಲ್ಲ ಸ್ಟುಡಿಯೋ ಸಹ ಬುಕ್ ಮಾಡಿ ಹೋಗೋಕ್ಕೆ ರೆಡಿ ಇದ್ದೆವು. ಆವಾಗ ಮುರಳೀಕೃಷ್ಣರವರು, ಸರ್, ಈ ಮಹಾಡ್ಕೆರೆ ಬಗ್ಗೆ ನಮ್ಮ ಗುರುಗಳು ಅಹಮದ್ ಪಾಷಾರವರು ಒಂದು ಪುಸ್ತಕ ಬರೆದಿದ್ದಾರೆ, ಅದ್ರ ಬಗ್ಗೆ ಅವ್ರು ನೀವು ಸ್ವಲ್ಪ ಮಾತಾಡಿ ಆಮೇಲೆ ನೀವು ಸ್ಟುಡಿಯೋಗೆ ಹೋಗೋಣ ಅಂದರು. ಅಲ್ಲಿ ನಾವು ಸೀದಾ ಅವ್ರ ಮನೆಗೆ ರಾಜಾಜಿನಗರ ಹೋದ್ವಿ. ಅಲ್ಲಿ ಸಾಹೇಬ್ರಿಗೆ ನನ್ನ ವಿಷಯ ತಿಳಿಸಿದೆ. ಅವರು ಒಂಚೂರು ಬೇಡ, ಇದು ಸ್ವಂತಿಕೆ ಇಲ್ಲ, ನಮ್ಮದಲ್ಲ, ಇದು ಸಿನಿಮಾ ಹಾಡಿಗೆ ಒಂದು ಸ ಮರು ಸಾಹಿತ್ಯ ಚೆನ್ನಾಗಿಲ್ಲ, ನಿಮ್ಮದೇ ಆ ಸ್ವಂತಿಕೆ ಏನಾದರೂ ಮಾಡಿ ಅಂತ ಎರಡು ಪುಸ್ತಕ ನನ್ನ ಕೈ ಕೊಟ್ಟರು ಅವರು. ಆ ಪುಸ್ತಕ ನಾನು ಓದಿ ಅದನ್ನು ಓದಿದಾಗ ನನಗೆ ಐವತ್ತು ವರ್ಷ ಆವಾಗ ಪುಸ್ತಕಗಳು ಓದ ಇಷ್ಟು ತಡವಾಗಿ ನನಗೆ ಈ ಪುಸ್ತಕ ಮಾಹಿತಿ ಸಿಕ್ಕಿದೆ. ಈ ಹೋರಾಟ ಇದೆ ಹಿಂದೆ ನೀರಿಗಾಗಿ ಎಷ್ಟು ಶ್ರಮ ಇದೆ, ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ, ಎಷ್ಟು ಜನ ನೋವು ಅನುಭವಿಸಿದ್ದಾರೆ. ಇವತ್ತು ನಾವು ಮುಕ್ತವಾಗಿ ನೀರು ಕುಡಿತಾ ಇದ್ವಿ ಅಂದರೆ ಇದು ಹಿನ್ನೆ ಹಿನ್ ಹಿನ್ನೆಲೆ ಎಷ್ಟಿದೆ, ಇದನ್ನು ಇಷ್ಟು ನಮಗೆ ಐವತ್ತು ವರ್ಷ ಆದರೂ ಸಿಕ್ಕಿಲ್ವಲ್ಲ, ಇವಾಗ ಸಿಗ್ತಾ ಇದೆಯಲ್ಲ, ಯಾಕೆ ಇಷ್ಟು ತಡವಾಯಿತು ಅಂತ ನನಗೆ ಸ್ವಲ್ಪ ದುಃಖ ಆಯಿತು, ಬೇಸರ ಆಯಿತು. ಆದರೆ ಇದನ್ನು ಇನ್ ನನ್ನ ಕಡೆಯಿಂದ ಈ ಪುಸ್ತಕ ಓದಿ ಅಕ್ಸ್ಪೆ ಯುವ ಪೀಳಿಗೆಗೆ ಏನಾದರೂ ಒಂದು ಕೊಡಬೇಕು, ಹೈಸ್ಕೂಲ್ ಲೆವೆಲಲ್ಲಿ, ಪ್ರೌಢ ಕಾಲೇಜ್ ಲೆವೆಲ್ ಕೊಡಬೇಕಂತ ತೀರ್ಮಾನಿಸಿ ನನ್ನ ಕೈಲಿ ಏನು ಸಾಧ್ಯವಾಗಿದೆ ಅಷ್ಟು ಪ್ರಯತ್ನ ಮಾಡಿ ನಮ್ಮ ಗುರುಗಳಿಗೆ ಮುನ್ನುಡಿ ಕೊಟ್ಟು ತಿದ್ದುಕೊಡೋಕ್ಕೆ ನಮ್ಮ ನಾಗಸಿದ್ಧ ಸರ್ ಕೊಟ್ಟೆ. ಆವಾಗ ಅವ್ರು ಬ್ರಹ್ಮಾವರದಲ್ಲಿ ತಹಶೀಲ್ದಾರ ಕೆಲಸ ಮಾಡ್ತಾರೆ, ಅಲ್ಲಿಗೆ ಹೋಗಿ ಅವ್ರ ಮನೇಲಿ ಊಟ ಮಾಡಿ ಕೊಟ್ಟು ಆಶೀರ್ವಾದ ಕೊಡಿ, ಅದೊಂದು ಪ್ರೋತ್ಸಾಹ ಕೊಡಿ ಕೇಳ್ಕೊಂಡು ಅವ್ರು ತುಂಬ ಚೆನ್ನಾಗಿ ನನ್ನ ಪುಸ್ತಕನ ಓದಿ ತುಂಬ ತಪ್ಪಿತ್ತು ಅದೆಲ್ಲ ತಿದ್ದಿ ಈ ಪುಸ್ತಕಕ್ಕೆ ಜಲಸ್ವಾತಂತ್ರ್ಯ ಬಿರುದು ಟೈಟ್ಲ್ ಅವರೇ ಕೊಟ್ಟಿದ್ದು, ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿ ಈ ಪುಸ್ತಕ ಕತೆ ರೆಡಿ ಆಯಿತು. ಇದನ್ನು ಒಂದು ಇನ್ನೂ ಚೆನ್ನಾಗಿ ಮಕ್ಕಳು ತರಿಸ್ಬೇಕಾದ್ರೆ ಒಂದು ರೇಖಾಚಿತ್ರ ಬರ್ಸ್ಬೇಕು ಅಂತ ನಾನು ಅಂದ್ಕೊಂಡೆ. ಅದಕ್ಕೆ ನಮ್ಮ ಮುರಳೀಧರ್ ರಾಥೋಡನ್ನವರು ತುಂಬ ಉತ್ತಮವಾಗಿ ರೇಖಾಚಿತ್ರ ಬರ್ಕೊಟ್ರು, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಈ ಪುಸ್ತಕಕ್ಕೆ ಆಶಯ ನುಡಿಯಾಗಿ ನಮ್ಮ ಎ ಅಮೃತರಾಜ್ ಅಧ್ಯಕ್ಷರು ಮಹಾನಗರ ಪಾಲಿಕೆರವರು ಆಶಯ ನುಡಿ ಬರ್ಕೊಟ್ಟಿದ್ದಾರೆ. ಅವರು ಸಹ ತುಂಬ ಚೆನ್ನಾಗಿ ನ ಈ ಪುಸ್ತಕದ ಬಗ್ಗೆ ಬರ್ಕೊಟ್ಟಿದ್ದಾರೆ. ಕೊನೆಗೆ ಈ ಕೊ ಈ ಬೆನ್ನುಡಿಯನ್ನು ನಾನು ಚೇತನ್ ಐಮ್ ಸರ್ ಅವ್ರು ಕೇಳಿಕೊಂಡೆ, ಅವರು ಸಹ ತುಂಬ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಆಮೇಲೆ ಈ ಪುಸ್ತಕವನ್ನು ನಾನು ಮೊದಲೇ ಪುಸ್ತಕ ಆಗಿರೋದ್ರಿಂದ ನನ್ನ ಹೆತ್ತ ತಂದೆ ತಾಯಿ, ನನ್ನ ಅಣ್ಣ, ನನ್ನ ಅತ್ತೆ ಮಾವ, ನಮ್ಮ ಗಾಡ್ ಫಾದರ್ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ ಮೊದಲನೇ ಪುಟ ಪುಟ ಎಂದು ತಿಳಿಸ್ತಾ, ಏನು ಈ ಒಂದು ಪುಸ್ತಕ ಇಷ್ಟು ಉತ್ತಮ ಬರೋಕ್ಕೆ ಕಾರಣ ನಾನು ಅಲ್ಲ, ನಮ್ಮ ಹಿರಿಯರು, ಆ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿದ್ದಕ್ಕೆ ಈ ಪುಸ್ತಕ ಆಗಿದೆ. ನಮ್ಮ ಸ್ನೇಹಿತರು ನಮ್ಮ ಎಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ನಿಮಗೆಲ್ಲರಿಗೂ ನಾನು ಚಿರಋಣಿ ಆಗಿರುತ್ತೇನೆ. ನಾನು ಏನೇ ಕೆಲಸ ಮಾಡಿದ್ರೆ ನನ್ನ ಹಿಂದೆ ತುಂಬ ನಂಗೆ ಸಪೋರ್ಟ್ ಕೊಡ್ತೀರಾ, ತುಂಬ ಪ್ರೋತ್ಸಾಹ ಕೊಡ್ತೀರಾ. ನಿಮ್ಮೆಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ನನಗೆ ಹೆಚ್ಚು ಮಾತಾಡೋಕ್ಕೆ ಬರೋಲ್ಲ. ಈ ಪುಸ್ತಕ ದಯವಿಟ್ಟು ಓದಿ, ಆದಷ್ಟು ನಿಮ್ಮ ಮನೆ ಮಕ್ಕಳಿಗೆ ತಿಳಿಸಿ, ಇದ್ರ ಹಿಂದೆ ಹೋರಾಟ, ಇದರಿಂದ ಕಷ್ಟ ಸುಖಗಳನ್ನ ತಿಳಿಸಿ ಅವರಿಗೆ ಅವ್ರಿಗೆ ಒಂದು ಧೈರ್ಯ ಕೊಡಿ ಅಂತ ಹೇಳ್ತಾ ನಾನು ಈ ಒಂದು ಮಾತು ಮುಗಿಸ್ತೀನಿ. ಜೈ ಭೀಮ್.
ತಮ್ಮ ವಿಚಾರಗಳನ್ನು ಹಂಚಿಕೊಂಡ ಆಯುಷ್ಮಾನ್ ಶ್ರೀ ಬುದ್ಧಪ್ರಿಯ ಗಂಗಾಧರ್ ಮಾವಳ್ಳಿರವರಿಗೆ ಭೀಮ ನಮನಗಳು.